Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಇವತ್ತು ಮಂಡ್ಯಕ್ಕೆ ಒಂದು 4 ಡೇಸ್ ಆದಮೇಲೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ವಿಡಿಯೋ ಮಾಡೋಕ್ಕೂ ಕೂಡ ಆಗಲಿಲ್ಲ, ಆಲ್ರೆಡಿ ನಿಮಗೆಲ್ಲ ರೀಸನ್ ಗೊತ್ತು. ಹಾಗಾಗಿ ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಮ್ಮ ಊರು ಅಮ್ಮನೂರಲ್ಲಿ ಹಬ್ಬ ಇರೋದ್ರಿಂದ ಸ್ವಲ್ಪ ಸೀರೆಗಳನ್ನ ತಗೊಂಡು ಬರೋಕೆ ಹೋಗಬೇಕು. ಹೆಣ್ಮಕ್ಳಿಗೆ ಸೀರೆ ಕೊಡಿಸ್ಬೇಕಂತೆ, ಹಂಗಾಗಿ
ನೀನ್ ಬಾಕ್ಲಾಕಿಲ್ಲ ಬಂದ್ಬಿಡ್ತೀನಿ ಬಾ. ಲಕ್ಕಿ ನೋಡು.
ಹಾಗೆ ಸೀರೆ ತರಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಬ್ಯಾಂಕಿಗೆ ಹೋಗ್ಬಿಟ್ಟು ಆಮೇಲೆ ಸೀರೆ ತರಕ್ಕೆ ಹೋಗಬೇಕು.
ಯಾಕೆ ಅಲ್ಲಿ ಅದೇ ಕೂತ್ಕೊಂಡು ಹೋಗು, ಅಲ್ಲಿ ನಿಂತ್ಕೊಳ್ಳಿ ನೀನು. ಹಿಡ್ಕೊ ಹಿಡ್ಕೊ ಹಿಡ್ಕೊಳ್ಳಿ ಹಿಡ್ಕೊ.
ನಾವು ಹೋಗ್ತಾ ಇದ್ದಿದ್ದಕ್ಕೆ ಲಕ್ಕಿ ಕೂಡ ಬಂದ್ಬಿಟ್ಟು ಅವನ್ನ ತಪ್ಪಿಸ್ಬಿಟ್ಟು ಹೋಗೋದೇ ಇವಾಗ ಒಂದು ದೊಡ್ಡ ರಿಸ್ಕ್.
ನೋಡು, ಬಾಕ್ಲೆಲ್ಲ ಹಾಕಿಲ್ಲ ನೀನು, ಸಿಗಿಸ್ಕೊಂಡು ಹೋಗ್ಬಿಡ್ತೀನಿ.
ಒಂದೇ ಸಲ ಬಾಗ್ಲಾಕೋ ಬಂದ್ಬಿಡೋಗು ಹಂಗೆ ಸ್ಕೂಲ್ ಮೀಟಿಂಗ್.
ಆಯ್ತಾ, ಹೊಡಿತಾನೆ ಅಂತೀಯಲ್ಲ.
ಫ್ರೆಂಡ್ಸ್ ನೋಡಿ,
ಯಾಕೆ ಬುದ್ಧಿ ಬರ್ತು ನಿನ್ಗೆ? ಏನಕ್ಕೆ ಬುದ್ಧಿ ಬುದ್ಧಿ ನಿನ್ಗೆ ಲಕ್ಕಿ?
ಲಕ್ಕಿನ ಹಿಡ್ಕೊಂಡೋಗಿ ಬಿಡೋದೇ ಆಯ್ತದೆ. ಓ, ಒಂದೇ ಸಲ ಬೀಗ ಹಾಕ ಬಂದ್ಬಿಡು, ಸ್ಕೂಲ್ಗೆ ಹೋಗಿ ಮೀಟಿಂಗ್ ಅಟೆಂಡ್ ಮಾಡ್ಬಿಟ್ಟು ಹಂಗೆ ಸೀರೆ ತರಕ್ಕೆ ಹೋಗೋದ. ಆಫ್ ಮಾಡ್ಬಿಟ್ಟು ಬಂದು ಮಾಡಿಸ್ಕೊಡದ.
ಆಫ್ ಮಾಡು ಬಾ ಮೊದಲು ತಾನೆ.
ಸೊ ಇವಾಗ ಚಂದು ಮದನಂದು ಪೇರೆಂಟ್ಸ್ ಮೀಟಿಂಗ್ ಇದೆ. ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಸ್ವಲ್ಪ ಬ್ಯಾಂಕಿಗೆ ಹೋಗ್ಬಿಟ್ಟು ನೆಕ್ಸ್ಟು ಸೀರೆ ಅಂಗಡಿಗೆ ಹೋಗ್ಬೇಕು. ಸೀರೆ ತೆಗಿಸ್ಕೊತೀಯಾ? ಸೀರೆ ಡ್ರೆಸ್ಸಾ? ಸೊ ಹೆಣ್ಮಕ್ಳಿಗೆ ಸೀರೆ ತೆಗಿಬೇಕಂತ ಇವತ್ತು ನಿನ್ನೆಯಿಂದನೇ ಹಬ್ಬ ಶುರು ಆಗಿದೆ. ಸೊ 3 ಡೇಸ್ ಹಬ್ಬ ಇರೋದು. ಮಾರಮ್ಮಂದು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ನಮ್ಮ ಊರಲ್ಲಿ, ಅಂದರೆ ನಮ್ಮ ಅಮ್ಮನೂರಲ್ಲಿ, ಅಮ್ಮನೂರು ಅಂದರೆ ಅಪ್ಪನೂರಲ್ಲಿ. ಸೊ ಹಂಗಾಗಿ ಹೆಣ್ಮಕ್ಳಿಗೆಲ್ಲ ಸೀರೆ ತೆಗಿಬೇಕು, ನಮ್ಮ ಅತ್ತೆದಿರ್ಗೂ ಕೂಡ ತೆಗಿಬೇಕಂತೆ. ಆ್ಯಂಡ್ ನಾವು ನಮಗೂ ಕೂಡ. ಅದಕ್ಕೆ ಸೀರೆ ತಗೊಳ್ಳೋದ ಅಥವಾ ಡ್ರೆಸ್ ತಗೊಳ್ಳೋದ ಅಂದ್ಬಿಟ್ಟು ಅಕ್ಕನ್ನ ಕೇಳ್ತಾ ಇದೆ. ಅಕ್ಕ ಥಿಂಕಿಂಗಲ್ಲಿದ್ದಾರೆ.
ಹಂಗೇನು ಬೇಡ.
ಓಹೋ ಫ್ರೆಂಡ್ಸ್, ಹೆಂಗೆ ಗೊತ್ತಾ, ನಮ್ಮನೇಲಿ ಏನಾರ ತಗೊಡ್ತೀನಿ ಅಂದಾಗ ಫಸ್ಟ್ ಹೇಳೋದು ನನಗೇನು ಬೇಡ, ನಿಮ್ಮ ಹತ್ರ ದುಡ್ಡಿದೆಯಾ ಇಲ್ವೋ ಅಂತ ಅಕ್ಕ ಹೇಳ್ಬಿಡುತ್ತೆ. ಅವಾಗ ನನಗೆ ಬೇಕು ಅಂತ ಹಠ ಮಾಡ್ತೀನಿ. ಅವಾಗ ಕಂಪೇರು ಅವಳು ಹೆಂಗೆ ಹೋದ್ರೂ ಕೇಳ್ಬಿಡ್ತಾಳೆ, ತಗಾರು ಎಳ್ಕೊಬೋದು, ಇವಳನ್ನೇ ಎಳ್ಕೊಳಕ್ಕಾಗಲ್ಲ ಅಂತ. ಇವಳಿಂದ ನನಗೆ ಬೈಗಳ. ಫ್ರೆಂಡ್ಸ್, ನಾನು ಬಟ್ಟೆ ಆ್ಯಂಡ್ ಡ್ರೆಸ್ ಅಂದರೆ ಹಠ ಮಾಡಿ ತೆಗಿಸ್ಕೊಳ್ತಾ ಇದ್ದೆ. ಇವಾಗ ಏನು ಅಷ್ಟು ಹಠ ಮಾಡಲ್ಲ ಫ್ರೆಂಡ್ಸ್.
ಕಿಟ್ಕಿಟದವಳು
ಅವನು ಬಿಟ್ಬಿಟ್ಟು ಬರ್ತಾಯಿದ್ರು.
ಕಿಟ್ಕಿಟದವಳೆ. ಅಯ್ಯಯ್ಯೋ, ಅಲ್ಲೋಡಿ ಕಿಟಕಿಲಿ
ಕಿಟಕಿಲಿ ಬಗ್ ನೋಡ್ಕೊಂಡು ಬಗ್ಲುತ್ತಾ ಇದ್ದಾನೆ.
ಅಲ್ಲೋಡು
ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ನಾನು ಒಂದು ಇವತ್ತು ಮೀಸಲು ನೀರಂತೆ, ಸೊ ಅಲ್ಲಿಗೆ ಮಧ್ಯಾಹ್ನ ಮೇಲೆ ರೆಡಿ ಆಗಿಬಿಟ್ಟು ಹೋಗ್ಬಿಟ್ಟು ಸಂಜೆ ವರ್ಷದಲ್ಲಿ ಮನೆಗೆ ಹೋಗ್ಬೇಕು.
ದಿವ್ಸ ಹಂಗೆ
ರೀಸನ್ ಗೊತ್ತಲ್ವಾ ನಿಮ್ಗೂ. ಸೊ ನಮ್ಮ ಅತ್ತೆಯವ್ರಿಗೆ ಕಾಲು ಸಿಮೆಂಟ್ ಕಟ್ಟಿಸಿದ್ದೀವಿ, ನಡೆಯೋಕ್ಕೇನು ಆಗಲ್ಲ. ಹಾಗಾಗಿ ನಾನು ಬೇಗನೆ ಮನೆಗೆ ಹೋಗಬೇಕು. ಇಲ್ಲ ಆ ಥರ ಏನೂ ಆಗಿಲ್ಲ ಅಂತಂದಿದ್ರೆ 4 ಡೇಸ್ ಇಲ್ಲೇ ಉಳ್ಕೊಳ್ತಾ ಇದ್ದೆ. ಬಟ್ ಏನು ಮಾಡೋಕ್ಕಾಗಲ್ಲ. ಟ್ರಿಪ್ಪಲ್ ರೈಡಿಂಗ್ ಹೋಗ್ತಾ ಇದ್ದೀವಿ.
ಅಕ್ಕವರು ಗಾಡಿ ಓಡಿಸ್ತಾ ಇದ್ದಾರೆ, ನಮ್ಮ ಅಮ್ಮವ್ರು ಹಿಂದೆ ಕುತ್ಕೊಂಡಿದ್ದಾರೆ, ನಾನು ಮಧ್ಯದಲ್ಲಿ ಕುತ್ಕೊಂಡು ವಿಡಿಯೋ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ಬನ್ನಿ, ವ್ಲಾಗನ್ನ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಎಲ್ಲ ಕೆಲಸನೂ ಮುಗಿಸ್ಕೊಂಡು ನಾವು ಫೈನಲಿ VB ರೋಡ್ಗೆ ಬಂದ್ವಿ. ಸೊ ಪೊಲೀಸರು ಕಂಡ್ರೆ ಹಬ್ಬ, ಟ್ರಿಪಲ್ ರೈಡಿಂಗು. ಸೊ VV ರೋಡಿಗೆ ಬಂದಮೇಲೆ ಸ್ಯಾರಿ ಅಂತ ಬಂದರೆ KK ರಮಣ್ಣೆ ಅಷ್ಟೊಂದು ಕಲೆಕ್ಷನ್ಸ್ ಇರುತ್ತೆ. ಸೊ ಡಿಸ್ಕೌಂಟು ಇರುತ್ತೆ. ಸೊ KK Raman ಬಂದು ಫ್ರೆಂಡ್ಸ್, ಈ ಸಲ ಬಾರ್ಡ್ರ್ ಸ್ಯಾರಿ ಬೇಡ ಅಂತ ಅಂದ್ಬಿಟ್ಟು ಫ್ಯಾನ್ಸಿ ಸ್ಯಾರೀಲಿ ನೋಡ್ತಾ ಇದ್ವಿ. ನಾವು ಆಲ್ರೆಡಿ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಿ. ನಮ್ಮ ಅತ್ತೆದಿರಿಗೆ ಎರಡು ಸ್ಯಾರಿನ ತೊಗೊಳ್ಳೋದು ಅಂದ್ಬಿಟ್ಟು ನೋಡ್ತಾ ಇದ್ವಿ. ಸೊ ಅವ್ರಿಗೂ ಕೂಡ ಸಿಂಪಲ್ಲಾಗೇ ಆ್ಯಂಡ್ ಚೆನ್ನಾಗಿರೋದು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಫೈನಲಿ ಸ್ಯಾರಿ ಎಲ್ಲ ಪರ್ಚೇಸ್ ಆಯಿತು. ಇವಾಗ ಇದೊಂದು ನೋಡ್ತಾ ಇರೋದು ಈ ಕಲರಲ್ಲಿ, ಇನ್ನೊಂದು ಇವಾಗ ಮರೂನ್ ಕಲರು ಮತ್ತು ಅದ್ರ ಮೇಲ್ಗಡೆ ಮರೂನ್ ಕಲರೆಲ್ಲ ಒಂಚೂರು ಲೈಟ್ ಬರುತ್ತೆ, ಅದು ನಮ್ಮ ಅತ್ತೆದಿರ್ಗೆ ತೊಗೊಂಡ್ವಿ. ಒಂದೇ ಪ್ಯಾಟ್ರನಲ್ಲಿ ಬೇರೆ ಬೇರೆ ಕಲರ್ ತೊಗೊಂಡ್ವಿ. ನಾವು ಪರ್ಚೇಸ್ ಮಾಡಿರೋದು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಸೀರೆ ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿತ್ತು, ಇಷ್ಟನೂ ಕೂಡ ಆಯಿತು. ಫ್ರೆಂಡ್ಸ್, ಫೈನಲಿ ನಮ್ಮದು ಸೀರೆ ಶಾಪಿಂಗ್ ಆಯಿತು. ಸೊ ನೋಡ್ತಾ ಇರ್ಬೋದು ಬ್ಯಾಗು ಒಂದು ಎರಡು ಅಂತ ಬಂದ್ಬಿಟ್ಟು ಒಂದೆರಡು ಮೂರು ಎಕ್ಸ್ಟ್ರಾನೇ ತೊಗೊಂಡ್ವಿ. ಸೊ ಇವಾಗ ಸೀರೆ ಎಲ್ಲ ತಗೊಂಡಾದ್ಮೇಲೆ ನನಗೆ ಪಾನಿಪುರಿ ಬೇಕು ಅಂತ ಅಂದ್ಬಿಟ್ಟು ಪಾನಿಪುರಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಬಾಲಿ ಬಂಗಾರಪೇಟೆ ಪಾನಿಪುರಿಗೆ ಹೋಗೋಣ. ಸೊ ನಾನೇನಾದರೂ ನಮ್ಮಮ್ಮ ಏನಾದರೂ ಜೊತೆಲಿ ಬಂತು ಅಂತಂದರೆ ಏನಾರು ತಿನ್ನೋಕೆ ತೆಗೆಸ್ಕೊಂಡೆ ನಗ್ತವ್ರೆ ನಡೀತಾಯಿ ಅಂತ. ಸೊ ಫೈನಲಿ ಪಾನಿಪುರಿ ಅಂಗಡಿನೂ ಬಂತು. ಬನ್ನಿ ಬನ್ನಿ.
ಫ್ರೆಂಡ್ಸ್, ಪಾನಿಪುರಿ ತಿನ್ನೋದ ಅಂತ ಹೋದೆ, ಬಟ್ ಅಲ್ಲಿ ಹೋದ ತಕ್ಷಣ ಪ್ಲ್ಯಾನೇ ಚೇಂಜ್ ಆಯಿತು. ಫಸ್ಟ್ ಆಮೇಲೆ ಗೋಬಿ ತಿನ್ನೋಣ ಅಂತ ಅಂದ್ಕೊಂಡೆ, ಅವಾಗಲೂ ಪ್ಲ್ಯಾನ್ ಚೇಂಜ್ ಆಯಿತು. ಫೈನಲಿ ಗೋಬಿ ಮತ್ತು ಫ್ರೈಡ್ ರೈಸ್ ಮಿಕ್ಸ್ ಬರುತ್ತಲ್ಲ, ಅದನ್ನು ನಾನು ತೊಗೊಂಡೆ. ಅಮ್ಮ ಮತ್ತು ಅಕ್ಕ ಗೋಬಿನ ಸಪ್ರೇಟ್ ಬರುತ್ತಲ್ಲ ಅದನ್ನು ತೊಗೊಂಡ್ರು. ಸೊ ನಾನು ಯಾವಾಗಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಸಡನ್ಲಿ ನನ್ನ ಪ್ಲ್ಯಾನೇ ಚೇಂಜ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಪಾನಿಪುರಿ ಹೋಗಿ ಫ್ರೈಡ್ ರೈಸ್ ತಿಂದೆ.
ಫೈನಲಿ ನಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಬಿಟ್ಟು ಬಂದ್ವಿ. ಸ್ಕೂಲ್ಗೆ ಹೋಗಿ ಪೇರೆಂಟ್ಸ್ ಮೀಟಿಂಗ್ ಆಗಿರ್ಬೋದು, ಬ್ಯಾಂಕ್ ಹೋಗಿ ಸ್ವಲ್ಪ ಅಮೌಂಟ್ ಆಯಿತು ಅದಾಗಿರ್ಬೋದು, ಸ್ಯಾರಿ ಸೆಂಟರ್ಗೆ ಹೋಗಿ ಸ್ಯಾರಿ 4 ಸ್ಯಾರಿ ತಗೋಕೆ ಹೋಗಿ 8 ಸ್ಯಾರಿ ಏನೋ ಅಲ್ವಾ, ಸ್ಯಾರಿ ಕೆಲಸನೂ ಮುಗೀತು. ನೆಕ್ಸ್ಟು ಫ್ರೈಡ್ ರೈಸ್ ಕೂಡ ನಾನು ತಿನ್ಕೊಂಡು ಬಂದೆ. ಸೊ ಗೋಬಿ ತಿನ್ನೋದಂತ ಹೋಗ್ಬಿಟ್ಟು ಗೋಬಿ ಮತ್ತು ಫ್ರೈಡ್ ರೈಸ್ ಮಿಕ್ಸ್ ಇರುತ್ತಲ್ಲ ಅದನ್ನು ತಿನ್ಕೊಂಡು ಬಂದೆ. ಸೊ ಸಾರಿ, ನಮ್ಮ ಲೋಕಲ್ ಅಡ್ರೆಸ್ಸು ಪರ್ಫೆಕ್ಟಾಗಿ ಹೇಳೋಂಗಿಲ್ಲ ಸೊ ಯೂಟ್ಯೂಬಲ್ಲಿ, ಹಾಗಾಗಿ ಮಂಡ್ಯದ ಪಕ್ಕ ಒಂದು ಹಳ್ಳಿ ನಮ್ಮ ಅಮ್ಮನೂರು. ಸೊ ಪ್ರೆಸೆಂಟು ನಮ್ಮ ಅಮ್ಮವ್ರು ಇರೋದು ಮಂಡ್ಯ ಸಿಟಿನೇ, ಬಟ್ಟು ಸ್ವಂತ ಊರು ಅಂತ ಬಂದರೆ ಮಂಡ್ಯದ ಪಕ್ಕ ಒಂದು ಹಳ್ಳಿ. ಸೊ ಮಂಡ್ಯದಿಂದ ಹೋಗ್ಬೇಕಾದ್ರೆ ಶಿವರ ಊರು ಫಸ್ಟ್ ಸಿಗುತ್ತೆ, ಅಂದರೆ ನಮ್ಮ ಹಸ್ಬೆಂಡ್ ಮನೆ ಫಸ್ಟ್ ಸಿಗುತ್ತೆ, ನೆಕ್ಸ್ಟು ನಮ್ಮ ಅಮ್ಮನ ಮನೆ ಸಿಗುತ್ತೆ. ಅಲ್ಲಿ ಇವತ್ತು ಮೀಸಲು ನೀರು ಸೊ ತರಕ್ಕೆ ಹೋಗಬೇಕು.
ಮಾರಮ್ಮಂದು ದೇವಸ್ಥಾನ ಫುಲ್ ಹಳೇದಾಗ್ಬಿಟ್ಟಿತ್ತು, ಈಗ ಹೊಸದಾಗಿ ಕಟ್ಟಿ ಅದನ್ನು ಓಪನ್ ಮಾಡ್ತಾ ಇದ್ದಾರೆ. ಸೊ ನಾನು ಅಲ್ಲೇ ಏನಾದರೂ ಇತ್ತು ಒಂದು 3-4 ಡೇಸ್ ಅಂದರೆ ಎಲ್ಲ ವೀಡಿಯೋನೂ ಕ್ಯಾಪ್ಚರ್ ಮಾಡ್ಕೊಳ್ತಿದ್ದೆ. ಬಟ್ ಅಲ್ಲೂ ಕೂಡ ನಾವು ಮನೇನ ಹೊಡೆದಾಕಿ, ನಮ್ಮ ಅಜ್ಜಿ ಮನೆ ಮಾತ್ರ ಇದೆ, ನಮ್ಮ ಮನೆ ಹೊಡೆದಾಕಿದ್ದೀವಿ ಹೊಸ ಮನೆ ಕಟ್ಟೋಕ್ಕೆ. ದೇಸ್ಮಠವರೆಗೂ ಬಂದಿದೆ. ಸೊ ಇನ್ನೂ ಪ್ರೊಸೆಸಿಂಗು ಸ್ಟಾರ್ಟಿಂಗಲ್ಲಿದೆ. ಹಾಗಾಗಿ ನಾವು ಮಂಡ್ಯದಲ್ಲೇ ಪ್ರೆಸೆಂಟ್ ಇರೋದು. ಊರಲ್ಲಿ ಮನೆ ಫಿನಿಶಿಂಗ್ ಆದ್ರೂ ಅಲ್ಲಿ ಯಾವಾಗಾದರೂ ಹಬ್ಬಕ್ಕೆ ಅಥವಾ ವಾರ ದಿನ ದೇವ್ರ ಪೂಜೆ ಮಾಡ್ಸೋಕ್ಕೆ ಹೋದಾಗ ಮಾತ್ರ ಅಲ್ಲಿ ಹೋಗೋದು ಅಂತ ಇದ್ದೀವಿ. ಸೊ ಪ್ರೆಸೆಂಟ್ ಮಂಡ್ಯದಲ್ಲೇ ಸೆಟಲ್ಲು, ಅಲ್ಲಿಗೆ ಹೋಗಬೇಕು. ನಾನು ಕೆಲವ್ರ ಸ್ಟೇಟಸ್ ಎಲ್ಲ ನೋಡಿಬಿಟ್ಟು, ನಮ್ಮೂರು ಇರುತ್ತಲ್ಲ ಫ್ರೆಂಡ್ಸ್ಗಳ ಸ್ಟೇಟಸ್ ಎಲ್ಲ ನೋಡ್ಬಿಟ್ಟು ಮಿಸ್ ಮಾಡ್ಕೊಳ್ತಾ ಇದ್ದೆ. ಸೊ 2 ಡೇಸ್ ಬ್ಯಾಕೆ ಹಬ್ಬದ ಪ್ರೊಸೆಸಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಒಂದು ದಿನ ಗಂಗೆ ಪೂಜೆ, ಇನ್ನೊಂದು ದಿನ ಏನೇನೋ ಇರುತ್ತೆ. ಸೊ ನಾಳೆ ಕರೆಕ್ಟಾಗಿ ಪ್ರತಿಷ್ಠಾಪನೆ, ರಾತ್ರಿ 3 ಗಂಟೆಗೆ ಏನೋ ಪ್ರತಿಷ್ಠಾಪನೆ ಅಂತ ಹೇಳಿದ್ದಾರೆ. ನನಗೆ ಅಮ್ಮ ಹೇಳಿದ ಸ್ಟೋರಿ ಏನಪ್ಪ ಅಂತಂದರೆ, ಅದನ್ನು ಮರದಲ್ಲಿ ಕೆತ್ತಿದ್ದಾರೆ ಮಾರಮ್ಮನ. ಅದು ಇಲ್ಲಾಂದ್ರೆ ಒಂದು ವೀಕ್ ಬ್ಯಾಕೆ ಬೇರೆ ಕಡೆದು ಯಾವುದೋ ಮಾರಮ್ಮಂದಿರೋ ಪ್ಲೇಸೇ ಅಂತೆ ಅದು. ಅಲ್ಲಿಗೆ ಹೋಗಿ ಸೊ ಮರನ ಸೆಲೆಕ್ಟ್ ಮಾಡಿಬಿಟ್ಟು ಅಲ್ಲೇ ಕೆತ್ಕೊಂಡು ಬಂದಿದ್ದಾರೆ. ಅದನ್ನು ಕಣ್ಣಿಗೆ ಬಟ್ಟೆ ಕಟ್ಟಿ ಒಂದು ಕಡೆ ಇಟ್ಟಿದ್ದಾರಂತೆ. ಸೊ ದೇವ್ರ ಪ್ರತಿಷ್ಠಾಪನೆ ಆದಮೇಲೆ ಕನ್ನಡಿನ ದೇವ್ರ ಮುಂದೆ ಇಟ್ಬಿಟ್ಟು ಆಮೇಲೆ ಬಟ್ಟೆ ಕಣ್ಣಿಗೆ ಕಟ್ಟಿರೋಂಥ ಬಟ್ಟೆನ ಬಿಚ್ತಾರಂತೆ. ಕಣ್ಣಿಗೆ ಕಟ್ಟಿರೋ ಬಟ್ಟೆ ಬಿಚ್ಚಿದ ತಕ್ಷಣ ದೇವರು ಅವರ ಪ್ರತಿಬಿಂಬನೇ ಕಾಣಿಸ್ಬೇಕು ಅನ್ನೋ ಉದ್ದೇಶ ಅಂತೆ. ಸೊ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ, ಯಾವ ರೀತಿ ಇದೆ ಅಂದ್ಬಿಟ್ಟು ದೇವ್ರನ್ನೇ ನೋಡ್ಕೊಳ್ಳೋ ಥರ ಕನ್ನಡಿ ಇಟ್ಬಿಟ್ಟು ಪ್ರತಿಷ್ಠಾಪನೆ ಮಾಡ್ತಾರಂತೆ. ಇದೊಂಥರ ಕೇಳ್ಬಿಟ್ಟು ತುಂಬ ಖುಷಿ ಆಯಿತು. ಸೊ ಗ್ಯಾಪಲ್ಲಿ ಲಕ್ಕಿನೂ ಕೂಡ ಹೊರಗಡೆ ಓಡ್ ಹೋಗ್ತಿದ್ದಾನೆ. ಫ್ರೆಂಡ್ಸ್ ನೋಡಿ, ಅವರ ಫ್ರೆಂಡ್ಸ್ಗಳು. ಸೊ ನನಗೆ ಹಬ್ಬದ್ದು ಇತಿಹಾಸ ಆಗಿರ್ಬೋದು, ಅದ್ರ ಹಿಂದಿಂದು ಆ್ಯಂಡ್ ಏನಕ್ಕೆ ಈ ಥರ ಮಾಡ್ತಾರೆ ಅಂತೆಲ್ಲ ತಿಳ್ಕೊಳ್ಳೋದಂದರೆ ತುಂಬ ಇಷ್ಟ. ಬಟ್ ಕೆಲವು ಕಾರಣಾಂತರಗಳಿಂದ ನಾನು ಮುಂಚಿತವಾಗಲೇ ಹೋಗೋಕ್ಕಾಗಲಿಲ್ಲ ನಮ್ಮ ಊರಿಗೆ. ಹಾಗಾಗಿ ಅವಾಗವಾಗ ವಿಷಯಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊತಾ ಇರ್ತೀನಿ. ಇನ್ನೊಂದು ಏನಪ್ಪ ಅಂದರೆ, ಎಲ್ಲರೂ ಕೇಳ್ತಾ ಇರ್ತೀರಾ ವೀಡಿಯೋ ಯಾಕೆ ರೆಗ್ಯುಲರ್ ಬರ್ತಾ ಇಲ್ಲ ಬರ್ತಾಯಿಲ್ಲ ಅಂತ ತುಂಬ ಜನ ಕೇಳಿದ್ದೀರಾ. Thank you, thank you so much. ನಂಗೆ ಸೀರಿಯಸ್ಲಿ ನಾನು ಅಂದ್ಕೊಂಡೇ ಇರಲಿಲ್ಲ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಸ್ವಲ್ಪ ದಿನಕ್ಕೆ ನಾನು ಇಷ್ಟೊಂದು ಜನನ ಸಂಪಾದನೆ ಮಾಡ್ತೀನಿ ಅಂತ. ತುಂಬ ಜನ ಎನಿ ಪ್ರಾಬ್ಲಮ್ ಆ್ಯಂಡ್ ಏನಾಯಿತು, ನಿಮಗೇನಾದರೂ ಹೆಲ್ತ್ ಇಶ್ಯೂ ಇಲ್ವಾ ಹಾಗೀಗೆ ಅಂತೆಲ್ಲ ಕೇಳಿದ್ದೀರಾ. ಸೀರಿಯಸ್ಲಿ ನನಗೇನು ಹೆಲ್ತ್ ಇಶ್ಯೂ ಅಂತ ಇಲ್ಲ. ಬಟ್ಟು ನಮ್ಮ ಅತ್ತೆಗೆ ಗದ್ದೆಲಿ ಕೆಲಸ ಮಾಡೋಕ್ಕೆ ಹೋಗ್ತಾರೆ ಅವರು. ಸೊ ಕೆಲಸ ಮಾಡೋಕ್ಕೆ ಹೋಗಿದ್ದಾಗ ಸ್ಕಿಪ್ಪಾಗಿ ಬಿದ್ದುಬಿಟ್ಟು ಜಾಯಿಂಟ್ ಬಿಟ್ಟೋಗ್ಬಿಟ್ಟಿದೆ ಇಲ್ಲಿ ಕಾಲ ಹತ್ರ, ಇಮ್ಡಿ ಹತ್ರ, ಇಮ್ಡಿ ಅಲ್ಲ ಸಾರಿ, ಕಾಲು ಹಸ್ತ ಇದೆಯಲ್ಲ, ಹಸ್ತದಿಂದ ಮೇಲ್ಗಡೆ ಒಂದು ಮೂಳೆ ಬರುತ್ತಲ್ಲ, ಅಲ್ಲಿ ಬಿಟ್ಟೋಗ್ಬಿಟ್ಟಿದೆ. ಹಂಗಾಗಿ ಸಿಮೆಂಟ್ ಕಟ್ಟಿಸಿದ್ದೀವಿ. ಅವರು ಒಂದು ಮಂತು ಫುಲ್ಲು ರೆಸ್ಟಲ್ಲೇ, ಬೆಡ್ ರೆಸ್ಟಲ್ಲೇ ಇರಬೇಕು. ಹಂಗಾಗಿ ನಾನು ಸ್ವಲ್ಪ ದಿನ ಕೆಲಸಕ್ಕೆ ಬರ್ತಾಯಿಲ್ಲ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಾನು ಒಂದು ಸ್ವಲ್ಪ ದಿನ ಅವರು ಕೆಲಸಕ್ಕೆ ಹೋಗು ಪರವಾಗಿಲ್ಲ ಅಂತ ಹೇಳ್ತಾರೆ. ಬಟ್ ನಾನೇ ಈ ಟೈಮಲ್ಲಿ ನೋಡ್ಕೊಳ್ಳಂತೆ ಇನ್ನೇಗೆ, ಇನ್ನು ಅವ್ರಿಗೆ ಯಾರಾದರೂ ಒಬ್ಬರು ಸಪೋರ್ಟಿವಾಗಿ ಬೇಕೇ ಬೇಕಾಗುತ್ತೆ. ಅಡುಗೆ ಆ್ಯಂಡ್ ಎಲ್ಲನೂ ಮಾಡಿಟ್ಟು ಬಂದ್ರೂ ಅವ್ರಿಗೆ ಸಪೋರ್ಟಿವಾಗಿ ಬೇಕಾಗುತ್ತೆ. ಸೊ ಕಾಲು ಹತ್ರನೇ ಆಗಿರೋದ್ರಿಂದ ಅದನ್ನು ಹಸ್ತ ಊರೋಂಗಿಲ್ಲ ಒಂದು ಮಂತು. ಏನಾದರೂ ಹಂಗೇನಾರು ಆಯಿತು ಅಂತಂದರೆ ಸರ್ಜರಿ ಮಾಡ್ತೀವಿ ಹಾಗೆ ಹೀಗೆ ಅಂತೆಲ್ಲ ಡಾಕ್ಟರ್ ಹೇಳ್ತಾಯಿದ್ರು. ಹಂಗಾಗಿ ಹಸ್ತನ ಕೆಳಗಡೆ ಊರಕ್ಕೆ ಬಿಡ್ತಾಯಿಲ್ಲ. ಅದಕ್ಕೆ ನಾನು ಸ್ವಲ್ಪ ಇದ್ದರೆ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಮನೆಯಲ್ಲೇ ಇದ್ದೀನಿ. ಅದು ಬಿಟ್ಟರೆ ಇನ್ನೇನಿಲ್ಲ. ವ್ಲಾಗ್ಸ್ ಇದೇ ಕಾರಣಕ್ಕೆ ನನಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾನು ಅವ್ರ ಮುಂದೆ ವ್ಲಾಗ್ ಮಾಡಿದ್ರೂ ಏನೂ ಇಲ್ಲ ಮಾಡು ಅಂತಲೇ ಹೇಳ್ತಾರೆ ಪ್ರತಿಯೊಬ್ಬರೂ. ಬಟ್ ನನಗೇ ಯಾಕೋ ಕಂಫರ್ಟಬಲ್ ಫೀಲ್ ಆಗ್ತಾ ಇರಲಿಲ್ಲ. ಅವರು ನಡ್ಕೊಂಡು ಮಲಗಿದ್ದಾರೆ. ಸೊ ನಾನು ಹಿಂಗೆ ವೀಡಿಯೋ ಮಾಡ್ಕೊಂಡು ಏನು ಅನ್ನೋ ಥರ ಮೆಂಟಾಲಿಟಿ ಬಂದುಬಿಡ್ತು. ಹಾಗಾಗಿ ಸರಿಯಾಗಿ ನಾನು ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಷ್ಟೇ. ಆ್ಯಂಡ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕಾಗ್ದಿಲ್ಲ. ಅಟ್ಲೀಸ್ಟ್ ಅಮ್ಮಂಗೆ ಈ ಥರ ಆಗಿ 5 ಡೇಸ್ ಆಗ್ತು. 5 ಡೇಸಿಂದ ಸೀರಿಯಸ್ಲಿ ನಾನು ವೀಡಿಯೋನೇ ಮಾಡಿಲ್ಲ ಅಂತಲೇ ಹೇಳ್ಬೋದು. ಹಳೆ ವೀಡಿಯೋಗಳು ಒಂದೇನೋ ಇತ್ತು, ಅಪ್ಲೋಡ್ ಮಾಡಿದ್ದೀನಿ ಇವತ್ತು. ಇವಾಗ ಮಾಡ್ತಿರೋ ವೀಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ. ರೆಗ್ಯುಲರ್ ವೀಡಿಯೋ ಮಾಡಿ ಮಾಡಿ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಸೊ 2 ಡೇಸ್ಗೊಂದ್ಸಲಿ ರೊಟೀನ್ಸ್ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ. ರೆಗ್ಯುಲರ್ ವೀಡಿಯೋ ಇರಲಿ, ನಮಗೂ ನೋಡೋಕೆ ಖುಷಿ ಆಗುತ್ತೆ. ಆ್ಯಂಡ್ ನೀವು ಮಾತಾಡೋ ಸ್ಟೈಲೆಲ್ಲ ನಮ್ಗೆ ತುಂಬ ಇಷ್ಟ ಇಷ್ಟ ಅಂತ ಹೇಳ್ತಾ ಇರ್ತೀರ. ಸೀರಿಯಸ್ಲಿ ನಾನು ಯಾವ ಥರ ಇದ್ದೀನಿ ಅದೇ ರೀತಿ ಮಾತಾಡೋದು. ಸೊ ವೀಡಿಯೋ ಮಾಡೋಕ್ಕೋಸ್ಕರ ಹಾಗೆ ಹೀಗೆ ಮಾತಾಡೋದೇನಿಲ್ಲ. ನ್ಯಾಚುರಲಾಗಿ ನಾನು ಎಲ್ಲರ ಜೊತೆ ಹೇಗೆ ಮಾತಾಡ್ತೀನಿ ಅದೇ ರೀತಿ ಮಾತಾಡೋಕ್ಕೂ ಇಷ್ಟಪಡ್ತೀನಿ ಆ್ಯಂಡ್ ಅದೇ ರೀತಿ ಮಾತಾಡ್ತಾ ಇದ್ದೀನಿ. ಸೊ ನಾನು ಮಾತಾಡೋ ಶೈಲಿನ ನೀವು ಎಲ್ಲರೂ ಇಷ್ಟಪಟ್ಟಿರೋದಕ್ಕೆ thank you, thank you so much. ಇನ್ನು ಸಂಜೆವರೆಗೂ ನನ್ನ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಮೀಸಲು ನೀರು ತರೋಕೆ ಹೋಗೋಕ್ಕೆ ಯಾವ ಬಟ್ಟೆ ಹಾಕೋಬೇಕೇನು ಅಂತ ಇನ್ನೂ ಏನು ಪ್ಲ್ಯಾನ್ ಮಾಡಿಲ್ಲ. ಸೊ ಒಂದು ಸೀರೆ ಏನೋ ತೊಗೊಂಡು ಬಂದಿದ್ದೆ. ಸೀರೆನ ಇಲ್ಲ ಲೆಹೆಂಗನ ಇಲ್ಲ ಲಂಗ ದವಣಿನ ನೋಡೋಣ ಬನ್ನಿ. ಸೊ ರೆಡಿಯಾಗಿ ಬೇಕಾದ್ರೂ ಕೂಡ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ತಂದಿರುವಂತಹ ಸೀರೆಗಳನ್ನೆಲ್ಲ ಚೆಕ್ ಮಾಡ್ಕೊಳ್ತಿದ್ದಾರೆ ನಮ್ಮ ಸಿಸ್ಟರ್. ಸೊ ಇದು ನಮ್ಮ ಅತ್ತೆದಿರ್ಗೂ ಕೂಡ ಸೀರೆ ತಗೊಂಡ್ವಿ. ಅವರು ಕೂಡ ಹೆಣ್ಮಕ್ಳಲ್ವ, ಅದಕ್ಕೆ
ಹೆಣ್ಮಕ್ಳು ಯಾರು?
ಹೆಣ್ಮಕ್ಳು ತೆಗಿಯೋದಲ್ವ, ಅದಕ್ಕೆ ನಮ್ಮಮ್ಮ ನಮಗಿಬ್ರಿಗೂ ತಗೊಡ್ತಲ್ಲ, ಅದಕ್ಕೆ ನಮ್ಮ ಅತ್ತೆದಿರ್ಗೂ ಕೂಡ ತಗೊಡ್ತು. ನಮ್ಮ ಅತ್ತೆದಿರಿಗೆ ನಮ್ಮ ಅಜ್ಜಿನೂ ಕೂಡ ತಗೊಟ್ಟಿದ್ದಾರೆ. ಬಟ್ ನಮ್ಮಮ್ಮನೂ ಇನ್ನೂ ಒಂದಿರಲಿ ಅಂದ್ಬಿಟ್ಟು ನನಗೆ ಇಬ್ಬರು ಅತ್ತೆದಿರಿದ್ದಾರೆ. ಸೊ ಇಬ್ರಿಗೂ ಒಂದೊಂದು ಸೀರೆ ತಗೊಡ್ತು, ನಮಗೂ ಒಂದೊಂದು ಸೀರೆ ತಗೊಡ್ತು. ಆ್ಯಂಡ್ ಎಕ್ಸ್ಟ್ರಾ ಅಕ್ಕಂಗೆ ಸ್ಯಾರಿ ಮೇಲೆ ಕ್ರಶ್ ಆಗಿಬಿಟ್ಟು ಅಕ್ಕನೂ ಕೂಡ ಸಪ್ರೇಟು ಸ್ಯಾರಿ ತೊಗೊಂಡಿದ್ದಾರೆ. ಸೊ ಯಾವ್ಯಾವ ನನ್ನ ಸ್ಯಾರಿ ತೋರಿಸಲ್ಲ ನಾನು ಇವಾಗಲೇ. ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಬಿಟ್ಟು ಹಾಕೊಳ್ತೀನಲ್ಲ, ಅವಾಗ ತೋರಿಸ್ತೀನಿ. ಫೈನಲಿ ಈ ಥರ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಸೊ ಅವತ್ತು ನಾನೇ ಸ್ಟಿಚ್ ಮಾಡಿದಂತಹ ಬ್ಲೌಸ್ಗೆ ಮರೂನ್ ಕಲರು ವೇಲ್ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಯಾರಿ ಇತ್ತು, ಆ ಸ್ಯಾರಿನ ಅಕ್ಕ ಸ್ಟಿಚ್ ಮಾಡಿದರು, ಹಾಗಾಗಿ ಅದನ್ನೇ ಹಾಕೊಂಡೆ. ಸೊ ಸಿಂಪಲಾಗಿ 5 ನಿಮಿಷಕ್ಕೆ ರೆಡಿಯಾಗಿರೋದು.
ಹೇಗೆ ಕಾಣಿಸ್ತಾ ಇದ್ದೀನಿ? ಫೌಂಡೇಶನ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸುತ್ತೆ, ಕ್ಯಾಮ್ರಾದಲ್ಲೇ ಗೊತ್ತಾಗ್ತಾ ಇದೆ. ಸೊ ಹೋಗೋಷ್ಟರಲ್ಲಿ ಸೆಟ್ ಆಗುತ್ತೆ ಅಂದ್ಬಿಟ್ಟು ಹಾಕಿದ್ದೀನಿ. ಸೊ ನನ್ನ ಫೈನಲ್ ಲುಕ್ ಈ ಥರ ಇದೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ತೋರಿಸ್ತೀನಿ. ಸೊ ಈ ಥರ ವೈಟ್ ಕಲರ್ ಸ್ಯಾರಿ, ಅದಕ್ಕೆ ಬಾರ್ಡ್ರು ಬಂದು ಈ ಥರ ಮರೂನ್ ಕಲರೇ ಇದೆ. ಸೊ ಹಾಗಾಗಿ.